ಹಲೋ, ಹಾಯ್, ನಮಸ್ಕಾರ ಕರ್ನಾಟಕ. ಹಾಯ್ ಫ್ರೆಂಡ್ಸ್, ನಾನು ನಿಮ್ಮ Eranna Santhu. Welcome to my channel. Friends, ಇವತ್ತಿನ ವಿಡಿಯೋದಲ್ಲಿ ತುಂಬ ಜನ ಕಾಮೆಂಟ್ಸ್ ಮೂಲಕ ಕೇಳ್ತಿದ್ದಾರೆ, ನಾವು ಕೆಲಸ ಬಿಟ್ಟು 2 ತಿಂಗಳಾಯಿತು, ಕಂಪ್ನಿ ನಮಗೆ ರಿಸೈನ್ ಮಾಡಿಲ್ಲ, ಸೊ ಆನ್ಲೈನಲ್ಲಿ ರಿಸೈನ್ ಮಾಡ್ಕೋಬೋದಾ ಅಂತಂದೇಳಿ ಕೇಳ್ತಾ ಇದ್ದಾರೆ. ಖಂಡಿತವಾಗೂ ಮಾಡ್ಕೋಬೋದು. ಅದು ಯಾವ ಥರಪ್ಪ ಅಂತಂದೇಳಿ ಇವತ್ತಿನ ವಿಡಿಯೋದಲ್ಲಿ ತೋರಿಸ್ಕೊಡ್ತಾ ಇದ್ದೀನಿ. ದಯವಿಟ್ಟು ಯಾರೆಲ್ಲ ನನ್ನ ವಿಡಿಯೋ ನೋಡ್ತಾ ಇದ್ದೀರಾ, ವಿಡಿಯೋನ ಕೊನೆವರೆಗೂ ನೋಡಿ, ಏಕೆಂದರೆ ಒಂದು ಪ್ರೊಸೀಜರ್ ಮಿಸ್ ಆದ್ರೂ ಸ್ಕಿಪ್ ಆದ್ರೂ ನಿಮಗೆ ವಿಡಿಯೋ ಅರ್ಥ ಆಗೋದಿಲ್ಲ. ಬನ್ನಿ ಫ್ರೆಂಡ್ಸ್, ಹಾಗಾದರೆ ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. ಮೊದಲನೇದಾಗಿ ನಿಮ್ಮ ಗೂಗಲ್ ಕ್ರೋಮ್ ಬ್ರೌಸರ್ನ ಓಪನ್ ಮಾಡಿ ಇಟ್ಕೊಂಡು ಅಲ್ಲಿ EPFO ಅಂತಂದೇಳಿ ಟೈಪ್ ಮಾಡಿ. ಸರ್ಚ್ ಬಾರ್ ಕೊಟ್ಟರೆ ಅಲ್ಲಿ EPFO Employees Provident Fund Organisation first ಪೇಜ್ನ open ಮಾಡ್ಕೋಬೇಕು. ಅಲ್ಲಿ ಸರ್ವಿಸ್ ಮೇಲೆ ಕ್ಲಿಕ್ ಮಾಡಿ ಫಾರ್ ಎಂಪ್ಲಾಯೀಸ್ನ ಎರಡನೇ ಆಪ್ಷನ್ ಮೇಲೆ ಕ್ಲಿಕ್ ಮಾಡಬೇಕು. ನೆಕ್ಸ್ಟು ಮೆಂಬರ್ UAN ಅಂತ ಇದೆಯಲ್ವ, ಸೊ ಎರಡನೇ ಆಪ್ಷನನ್ನು ಸೆಲೆಕ್ಟ್ ಮಾಡಿ. ಇಲ್ಲ ನೋಟಿಫಿಕೇಷನ್ ಬರುತ್ತೆ, ಸೊ ಓಕೆ ಮೇಲೆ ಕ್ಲಿಕ್ ಮಾಡಿದರೆ ಅದು ಹೋಗುತ್ತೆ. ಈಗೇನಪ್ಪ ಅಂತಂದರೆ ಇಲ್ಲಿ ನಿಮ್ಮ UAN number ಮತ್ತು ಪಾಸ್ವರ್ಡನ್ನು ಹಾಕ್ಬಿಟ್ಟು ಸೈನ್ ಇನ್ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ತಕ್ಷಣ ನಿಮಗೊಂದು OTP ಬಂದಿರುತ್ತೆ. OTPನ ಬಾಕ್ಸ್ ಒಳಗಡೆ ಎಂಟರ್ ಮಾಡಿಬಿಟ್ಟು ಸಬ್ಮಿಟ್ ಮೇಲೆ ಕ್ಲಿಕ್ ಮಾಡಿ.
ಇಲ್ಲಿ ನಿಮ್ಮ PF login profile open ಆಗಿರುತ್ತೆ. ನೀವು ಯಾವುದೇ ಒಂದು PFನ ಆಪ್ರೇಟರ್ ಮಾಡಬೇಕು ಅಥವಾ PFನ ಚೆಕ್ ಮಾಡ್ಕೋಬೇಕು ಅಂದರೆ ಮೊದಲನೇದಾಗಿ ಈ 3 ಡಾಟ್ ಮೇಲೆ ಕ್ಲಿಕ್ ಮಾಡಿರಬೇಕು. ಇಲ್ಲಿ ಡೆಸ್ಕ್ಟಾಪ್ ಸೈಟ್ ಅಂತ ಇರುತ್ತೆ. ಸೊ ಆ ಆಪ್ಷನನ್ನು ಸೆಲೆಕ್ಟ್ ಮಾಡಿರಬೇಕು. ನಾನು ಆಲ್ರೆಡಿ ಸೆಲೆಕ್ಟ್ ಮಾಡಿದ್ದೀನಿ. ಆ ಥರ ಸೆಲೆಕ್ಟ್ ಮಾಡಿ ಇಟ್ಕೊಂಡ್ರೆ ಮಾತ್ರನೇ ನಿಮಗೆ ಆಪ್ಷನ್ಗಳು ಅರ್ಥ ಆಗೋದು. ಸೊ ಈಗ ಲೆಫ್ಟ್ ಸೈಡಲ್ಲಿ ಈ 3 ಲೈನ್ಸ್ ಬರುತ್ತಲ್ವ, ಅದ್ರ ಮೇಲೆ ಕ್ಲಿಕ್ ಮಾಡಿ. ಈಗ ನೋಡಿ, ಇಲ್ಲಿ ನಿಮಗೊಂದು ಕೆಲವೊಂದು ಆಪ್ಷನ್ ಕಾಣಿಸ್ತಾ ಇರುತ್ತೆ. ಅದರಲ್ಲಿ ಮ್ಯಾನೇಜ್ ಮೇಲೆ ಕ್ಲಿಕ್ ಮಾಡಿ. ಇಲ್ಲಿ ಲಾಸ್ಟ್ನೇ ಆಪ್ಷನ್ ಮಾರ್ಕ್ ಎಕ್ಸಿಟ್ ಅಂತ ಬರುತ್ತೆ. ಸೊ ಅದ್ರ ಮೇಲೆ ಕ್ಲಿಕ್ ಮಾಡಬೇಕು. ಈಗ ನೋಡಿ, ಇಲ್ಲಿ ಸೆಲೆಕ್ಟ್ ಎಂಪ್ಲಾಯ್ಮೆಂಟ್ ಮೇಲೆ ಕ್ಲಿಕ್ ಮಾಡಬೇಕು. ನೆಕ್ಸ್ಟ್ ಪೇಜ್ ಓಪನ್ ಆಗಿರುತ್ತೆ. ಇದರಲ್ಲಿ ಸೆಲೆಕ್ಟ್ ಎಂಪ್ಲಾಯ್ಮೆಂಟ್ ಮೇಲೆ ಸೆಲೆಕ್ಟ್ ಮಾಡ್ತಾ ಇದ್ದೀನಿ. ಇಲ್ಲಿ ನೀವು ಲಾಸ್ಟು ವರ್ಕ್ ಮಾಡಿರುವಂಥ ಎಂಪ್ಲಾಯರ್ ಏನು ಕಾಣಿಸ್ತಾ ಇರುತ್ತೆ ಅದ್ರ ಮೇಲೆ ಸೆಲೆಕ್ಟ್ ಮಾಡಬೇಕು. ಈಗ ನೋಡಿ ಇಲ್ಲಿ. ಸೊ ಈಗ ನೀವೇನು ಮಾಡಬೇಕಪ್ಪ ಅಂದರೆ ಇಲ್ಲಿ ಒಂದು ಸೆಲೆಕ್ಟ್ ಅನ್ನೋ ಆಪ್ಷನ್ ಕೊಟ್ಟಿದ್ದಾನೆ, ಅದರಲ್ಲಿ ಸೆಲೆಕ್ಟ್ ಮಾಡಬೇಕು. ಇಲ್ಲಿ ನೀವು ಆ ತಿಂಗಳಲ್ಲಿ ಯಾವುದಾದ್ರೂ ಒಂದು 23 ಕೊಟ್ಟಿದ್ದಾನಲ್ವ, ಸೊ 23ನೇ ಲಾಸ್ಟ್ ಮಾಡಬೇಕು. ಆ ಡೇಟ್ನ ಸೆಲೆಕ್ಟ್ ಮಾಡಬೇಕಿಲ್ಲಿ. ನೆಕ್ಸ್ಟು ಸೆಕೆಂಡ್ ಆಪ್ಷನ್ ಕೇಳಿದ್ದಾನೆ, ಅದು ಕೂಡ ಅಷ್ಟೇ, select of date of exit ಅಂತ ಇದೆಯಲ್ವ, ಸೊ ಅದ್ರ ಮೇಲೆ ಕ್ಲಿಕ್ ಮಾಡಿ ಕ್ಯಾಲೆಂಡರ್ ಬರುತ್ತೆ. ಅಲ್ಲೂ ಕೂಡ 23ನೇ ಸೆಲೆಕ್ಟ್ ಮಾಡಬೇಕು. ಎರಡೂ ಬಾಕ್ಸಲ್ಲೂ ಒಂದೇ ಡೇಟ್ನ ಸೆಲೆಕ್ಟ್ ಮಾಡಿ. ಮತ್ತು ಇನ್ನೂ ಒಂದು ಆಪ್ಷನ್ ಕೊಟ್ಟಿದ್ದಾನೆ, ಸೆಲೆಕ್ಟ್ ಬಾಕ್ಸಲ್ಲಿ ಕ್ಲಿಕ್ ಮಾಡಿದರೆ ಇಲ್ಲಿ ರೀಸನ್ ಕೇಳ್ತಾನೆ, ಡೇಟ್ ಆಫ್ ಎಕ್ಸಿಟ್ ಆಗಿದ್ದಕ್ಕೆ ಏನು ರೀಸನ್ ಅಂತಂದೇಳಿ. ಲಾಸ್ಟ್ ಆಪ್ಷನ್ನ ಚೂಸ್ ಮಾಡಬೇಕು ನೀವು. ಶಾರ್ಟ್ ಸರ್ವಿಸ್ ಅಂತ ಇದೆಯಲ್ವಾ, ಅದನ್ನು ಸೆಲೆಕ್ಟ್ ಮಾಡಬೇಕು. ನೆಕ್ಸ್ಟ್ ಏನಪ್ಪ ಅಂತಂದರೆ ಇಲ್ಲೊಂದು ಬಾಕ್ಸ್ ಕೊಟ್ಟಿರ್ತಾನೆ, ಬಾಕ್ಸ್ ಮೇಲೆ ಕ್ಲಿಕ್ ಮಾಡಬೇಕು. ಮತ್ತು ಇಲ್ಲಿ ರಿಕ್ವೆಸ್ಟ್ OTP ಅಂತ ಇದೆ, ರಿಕ್ವೆಸ್ಟ್ ಮೇಲೆ ಕ್ಲಿಕ್ ಮಾಡಬೇಕು. ಇಲ್ಲಿ ಎಸ್ ಆರ್ ನೋ ಕೇಳ್ತಾನೆ, ಎಸ್ ಮೇಲೆ ಕ್ಲಿಕ್ ಮಾಡಿದರೆ ನಿಮ್ಮ ರಿಜಿಸ್ಟರ್ ನಂಬರ್ಗೆ ಇನ್ನೂ ಒಂದು OTP ಬರುತ್ತೆ. ಆ OTPನ ಇಲ್ಲಿ ಕೊಟ್ಟಿರೋ ಬಾಕ್ಸಲ್ಲಿ ಎಂಟರ್ ಮಾಡಬೇಕು. ಈ ಬಾಕ್ಸ್ ಮೇಲೆ ರೈಟ್ ಕ್ಲಿಕ್ ಮಾಡಿ ಸಬ್ಮಿಟ್ಟು ಆರ್ ಕ್ಯಾನ್ಸಲ್ ಅಂತ ಬರುತ್ತೆ. ಸಬ್ಮಿಟ್ ಮೇಲೆ ಕ್ಲಿಕ್ ಮಾಡಬೇಕು. ಮತ್ತು ಇಲ್ಲಿ ಕ್ಲೋಸ್ ಆರ್ ಅಪ್ಡೇಟ್ ಅಂತ ಕೇಳುತ್ತೆ. ಸೊ ಅಪ್ಡೇಟ್ ಮೇಲೆ ಕ್ಲಿಕ್ ಮಾಡಬೇಕು. Date of exit update successfully ಅಂತ ಬಂದಿದೆ. ಸೊ ನೀವು ಓಕೆ ಮೇಲೆ ಕ್ಲಿಕ್ ಮಾಡಿ. ನೋಡಿ, ನೀವು ಲಾಸ್ಟ್ 23 ಅಲ್ಲಿ ಕೆಲಸ ಬಿಟ್ಟಿದ್ರಲ್ವ, ಸೊ ಈಗ ನೀವು ರಿಸೈನ್ ಮಾಡಿರೋದು ಇಲ್ಲಿ ಶೋ ಆಗ್ತಾ ಇರುತ್ತೆ. ಓಕೆನಾ? ಇಷ್ಟು ನೀವು ಆನ್ಲೈನಲ್ಲೇ ನೀವೇ ನಿಮ್ಮ ಡೇಟ್ ಆಫ್ ಎಕ್ಸಿಟ್ ಅಥವಾ ಡೇಟ್ ಆಫ್ ಎಂಡ್ ಅಥವಾ ರಿಸೈನ್ ಮಾಡ್ಕೊಳ್ಳೋದು ಸುಲಭ ವಿಧಾನ. ಇದಾದಮೇಲೆ ನೀವು ಬೇಕಾದ್ರೆ ಇದನ್ನು ಅಪ್ಲೈ ಕೂಡ ಮಾಡ್ಬೋದು. ಅಪ್ಲೈ ಮಾಡಬೇಕು ಅಂತಂದರೆ ಮೊದಲನೇದಾಗಿ ಮತ್ತೆ ಈ 3 ಲೈನ್ಸ್ ಮೇಲೆ ಕ್ಲಿಕ್ ಮಾಡೋಣ. ಇಲ್ಲಿ ನಿಮಗೆ ಶೋ ಆಗ್ತಾ ಇರುತ್ತೆ, ಅದು ತುಂಬ ವೈಟ್ ಕಲರಲ್ಲಿರುತ್ತೆ, ನಿಮಗೆ ಸ್ವಲ್ಪ ಕಾಣಿಸ್ತೇನೋ ಇರ್ಬೋದು. ಲಾಸ್ಟ್ನೇ ಆಪ್ಷನ್ ತಗೊಳ್ಳೋಣ, ಆನ್ಲೈನ್ ಸರ್ವಿಸ್ ಬರುತ್ತೆ. ಆನ್ಲೈನ್ ಸರ್ವಿಸಲ್ಲಿ ಫಾರಮ್ ನಂಬರ್ 13, 31, 19, 10C ಅಂತ ಇದೆಯಲ್ಲ, ಸೊ ಅದ್ರ ಮೇಲೆ ಕ್ಲಿಕ್ ಮಾಡೋಣ.
ರಿಸೈನ್ ಮಾಡಿಕೊಂಡ್ರೆ ಸಕ್ಸಸ್ಫುಲ್ ಆಗಿದ್ದರೆ ಇಲ್ಲಿ ನಿಮ್ಮ ರಿಸೈನ್ ಡೇಟ್ ಇಶ್ಯೂ ಆಗಿರುತ್ತೆ, ನೋಡ್ಕೋಬೋದು. ಇಲ್ಲ ಅಂತಂದರೆ ನಿಮ್ದು ರಿಸೈನ್ ಡೇಟ್ ಇಲ್ಲಿ ಶೋ ಆಗ್ತಿರಲ್ಲ, ಓನ್ಲಿ ಜಾಯ್ನಿಂಗ್ ಡೇಟ್ ಮಾತ್ರ ಶೋ ಆಗ್ತಾ ಇರುತ್ತೆ. ಅಂಥ ಟೈಮಲ್ಲಿ ನಾವು ಅಡ್ವಾನ್ಸ್ ಮಾತ್ರ ಕ್ಲೈಮ್ ಮಾಡ್ಬೋದು. ಈಗ ಏನಾಗುತ್ತೆ ಅಂದರೆ, ನಮ್ಮದು ರಿಸೈನ್ ಡೇಟು ತೋರಿಸ್ತಿರೋದ್ರಿಂದ ನಾವು ಫಾರ್ಮ್ ನಂಬರ್ 10C ಮತ್ತು 19C ಹಾಕ್ಬಿಟ್ಟು ನಿಮ್ಮ ಪಿಎಫ್ ಅಮೌಂಟ್ ಮತ್ತು ಸೆಟ್ಲ್ಮೆಂಟ್ ಅಮೌಂಟ್ನ ತೆಗಿಬೋದು. ಇಷ್ಟು ಯಾವ ಥರ ರಿಸೈನ್ ಮಾಡ್ಕೋಬೇಕು ಹಾಗೂ ಯಾವ ಥರ ಅಪ್ಲೈ ಮಾಡ್ಕೋಬೇಕು ಅಂತಂದೇಳಿ ಇವತ್ತಿನ ವೀಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಫ್ರೆಂಡ್ಸ್, ಇದೇ ಥರ ವೀಡಿಯೋಸ್ಗಾಗಿ ನನ್ನ ಯೂಟ್ಯೂಬ್ ಪೇಜನ್ನು ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ. ಮುಂದಿನ ವೀಡಿಯೋದಲ್ಲಿ ಭೇಟಿಯಾಗೋಣ. Love you Karnataka. Bye friends, thank you.